ಬ್ರಿಜ್ ಭೂಷಣ್ನಿಂದ ಹಿಡಿದು ರೇವಣ್ಣ ಅಂತಂದ್ರೆ prajwal revanna ಅವ್ರಿಗೂ ಕೂಡ ಎಲ್ಲ ಕಾಮುಕರು ಕೂಡ ಬಿಜೆಪಿಯನ್ನೇ ಸೇರ್ತಾರೆ ಅಂತ ವಾಗ್ದಾಳಿಯನ್ನು ನಡೆಸಿದ್ದಾರೆ ಪ್ರಕಾಶ್ ರಾಜ್ ಅವರು. ಗದಗದಲ್ಲಿ ಪ್ರಧಾನಿ ಮೋದಿಗೆ ನಟ ಪ್ರಕಾಶ್ ರಾಜ್ ಈ ರೀತಿಯಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಲ್ಲ ಕಾಮುಕರು ಯಾಕೆ ಬಿಜೆಪಿಯಲ್ಲೇ ಸೇರ್ತಾ ಇದ್ದಾರೆ? ಕುಮಾರಸ್ವಾಮಿ ವಿರುದ್ಧವೂ ಕೂಡ ಪ್ರಕಾಶ್ ರಾಜ್ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಗಮನಿಸಬೇಕಾದ ಸಂಗತಿ, ಪ್ರಧಾನಿ ಮೋದಿಯವರನ್ನ ಟೀಕೆ ಮಾಡುವಂತಹ ಭರದಲ್ಲಿ ಎಲ್ಲ ಕಾಮುಕರು ಯಾಕೆ ಬಿಜೆಪಿಯಲ್ಲಿ ಸೇರ್ತಾ ಇದ್ದಾರೆ ಅನ್ನೋ ಒಂದು ಪ್ರಶ್ನೆಯನ್ನ ನಟ ಪ್ರಕಾಶ್ ರಾಜ್ ಅವರು ಮಾಡಿರುವಂಥದ್ದು. ಬ್ರಿಜ್ ಭೂಷಣ್ ವಿರುದ್ಧವಾಗೂ ಕೂಡ ಲೈಂಗಿಕ ದೌರ್ಜನ್ಯ ಪ್ರಕರಣ ಕೇಳಿ ಬಂದಿತ್ತು, ಸಾಕಷ್ಟು ಆರೋಪ ಕೂಡ ವ್ಯಕ್ತವಾಗಿತ್ತು. ಕುಸ್ತಿಪಟುಗಳನ್ನ ಬ್ರಿಜ್ ಭೂಷಣ್ ಲೈಂಗಿಕವಾಗಿ ಬಳಸ್ಕೊಂಡಿದ್ದಾರೆ, ಲೈಂಗಿಕ ದೌರ್ಜನ್ಯವನ್ನು ಮಾಡಿದ್ದಾರೆ ಅನ್ನೋದು ಆರೋಪ ಇತ್ತು. ಅದರ ಒಂದು ಆಯಾಮದಲ್ಲೇ ಈಗ prajwal revanna ಕೂಡ ಬಿಜೆಪಿ ಪಕ್ಷವನ್ನು ಸೇರ್ಕೊಂಡಿದ್ದಾರೆ. ಈ ರೀತಿಯಾಗಿ ಬಿಜೆಪಿಯಲ್ಲಿ ಎಲ್ಲ ಕಾಮುಕರು ಸೇರ್ತಾ ಇದ್ದಾರೆ ಅಂತ ಗದಗದಲ್ಲಿ ಪ್ರಧಾನಿ ಮೋದಿಗೆ ನಟ ಪ್ರಕಾಶ್ ರಾಜ್ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಉಚಿತ ಬಸ್ ತಗೊಂಡು ಹೆಣ್ಮಕ್ಳು ದಾರಿ ತಪ್ಪಿದ್ರಾ? ದಾರಿ ತಪ್ಪೋದು ಅಂದ್ರೆ ಹಳ್ಳಿಯೊಳಗೆ ಏನರ್ಥ ಗೊತ್ತಾ? ನಿನ್ನ ಮಗ ದಾರಿ ತಪ್ಪಿದ್ನಲ್ಲ, ನಿನ್ನ ಮನಿ ಕೂಡ ದಾರಿ ತಪ್ಪಿದೆಯಲ್ಲ, ಅವ ಎಲ್ಲದಾನ ಹೇಳು ಅಂತ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಪ್ರಕಾಶ್ ರಾಜ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕುಮಾರಸ್ವಾಮಿ ವಿರುದ್ಧವಾಗೂ ಕೂಡ ಅವರು ವಾಗ್ದಾಳಿಯನ್ನು ನಡೆಸಿರುವಂಥದ್ದು. ಇನ್ನು ಬ್ರಿಜ್ ಭೂಷಣ್ನಿಂದ ಹಿಡಿದು ಪ್ರಜ್ವಲ್ ಅವ್ರಿಗೂ ಕೂಡ ಕಾಮುಕರು ಯಾಕೆ ನಿನ್ನ ಪಾರ್ಟಿಯಲ್ಲಿ ಸೇರ್ತಾ ಇದ್ದಾರೆ ಅಂತ ಪ್ರಧಾನಿ ಮೋದಿಗೆ ಅವರು ಪ್ರಶ್ನೆಯನ್ನು ಮಾಡಿದ್ದಾರೆ. ಇನ್ನು ಕುಮಾರಸ್ವಾಮಿ ವಿರುದ್ಧವಾಗಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಹೆಣ್ಣುಮಕ್ಕಳು ಗ್ಯಾರಂಟಿ ಯೋಜನೆಗಳಿಂದ ದಾರಿ ತಪ್ತಾ ಇದ್ದಾರೆ ಅಂತ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಅದಕ್ಕೆ ಕೌಂಟರ್ ಕೊಡುವಂತಹ ಕೆಲಸ. ನಿನ್ನ ಮನಿ ನಿನ್ನ ಮಗ ದಾರಿ ತಪ್ಪಿದ್ನಲ್ಲ, ಅವ ಎಲ್ಲಿ ಹೋದಾನ, ಎಲ್ಲಿ ಹೋಗಿದ್ದಾನೆ? ಉತ್ತರ ಕರ್ನಾಟಕ ಶೈಲಿಯಲ್ಲಿ ಪ್ರಕಾಶ್ ರಾಜ್ ಮೋದಿ ವಿರುದ್ಧವಾಗಿ ಹಾಗೇನೆ ಕುಮಾರಸ್ವಾಮಿ ವಿರುದ್ಧವಾಗಿ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಇವತ್ತು ನೋಡಿ ಪಾಪ, ನಾನು ಆ ವಿಷಯ ಮಾತಾಡೋದಕ್ಕೆ ಇಷ್ಟಪಡೋದು. ಯಾರಾದ್ರೂ ಇರ್ಲಿ, ಆ ಕಾಮುಕ ಗೊತ್ತಿತ್ತಿಲ್ಲ ನಿನಗೆ? ರಿಪೋರ್ಟ್ ಬಂದೈತಿ, ನಿನಗೆ ಹೇಳಿದ್ರಲ್ಲ ಅವರು, ಹಿಂಗೆ ಐತ್ರಿ, ಇವನ್ನ ಸೇರಿಸ್ಕೋಬಾರ್ದು. ಯಾಕೆ ಸೇರಿಸ್ಕೊಂಡಿ? ಬ್ರಿಜ್ ಭೂಷಣ್ ಅಂತ ಹೇಳುದು ಇವನ್ವರೆಗೂ ಎಲ್ಲ ಕಾಮುಕರು ಯಾಕೆ ಸೇರಕತ್ತಾರ ನಿನ್ನ ಪಾರ್ಟಿ ಒಳಗೆ? ಇವ್ರಿಗೆ ಓಟ್ ಕೊಡಿ ಅಂತ ನಿನ್ಗೆ ಗೊತ್ತಿರಲಿಲ್ಲ ನಿನಗೆ? ಆಮೇಲೆ ಆ ಪಕ್ಷದವ್ರು ನನಗೂ ಅವನಿಗೂ ಸಂಬಂಧ ಅಲ್ಲ, ನಾವು ಅಣ್ಣನ ಮಗ ಅನ್ನಕತ್ತಾನ ಇವ. ಏನ್ ವೇದಿಕೆ ಮೇಲೆ ನನ್ನ ಮಗ ಇದ್ದಾನೆ ಅಂತ ಹೇಳಿದ್ ನಾವು ಕೇಳಿಸ್ಕೊಳ್ಳಿಲ್ಲ. ಯಾವುದೋ ಒಂದು ಸರ್ಕಾರ ಬಂದೈತಿ, ಹೆಣ್ಮಕ್ಳಿಗ ಉಚಿತ ಬಸ್ ಕೊಟ್ಟಾರಪ್ಪ. ಉಚಿತ ಬಸ್ ತಗೊಂಡು ಹೆಣ್ಮಕ್ಳು ಹಾದಿ ತಪ್ಪಾರಂತ. ಹೆಣ್ಮಕ್ಳು ಹಾದಿ ತಪ್ಪುದ್ರ ಹಳ್ಳಿಯೊಳಗೆ ಅರ್ಥ ಏನಂತ ಗೊತ್ತೇನ ಮನುಷ್ಯನಿಗೆ? ಸರಿನಪ್ಪ, ಹೆಣ್ಮಕ್ಳು ಹಾದಿ ತಪ್ಪಿದ್ರು, ನಿನ್ನ ಮನಿ ಮಗ ದಾರಿ ತಪ್ಪಿದ್ನಲ್ಲ ಅವ ಎಲ್ಲ ನಾನು ಹೇಳು ಅಂತ ಹೇಳ್ತೀನಿ ನಾನೀಗ.
ಕೇಳುದಿಲ್ಲ ಪ್ರಶ್ನೆ. ನಾವು ಅಲ್ಲಿಂದ ಇಲ್ಲಿ ಬಂದಾರ ಮಹಾಪ್ರಭುಗಳು, ಮೊನ್ನ ಕಲ್ಯಾಣ ಕರ್ನಾಟಕಕ್ಕೆ ಬಂದಾರ. ನಾವು ಕಾಯಕದ ಕಲ್ಯಾಣ ಅಂತ ಕೇಳಕತ್ತೇವಿ, ಕಾವಿ ಕಲ್ಯಾಣ ಮಾಡಕ್ ಹೊರಟ ನಾವು. ಅಲ್ಲಿ ಬಂದು ನೇಹಾ ಪ್ರಕರಣ ಮಾತಾಡ್ತಾನೆ. ನೇಹಾ ಅನ್ನೋ ಹೆಣ್ಮಕ್ಳಿಗೆ ನಮಗೂ ಇದು ಚುರುಕು ಅನ್ನೋದಿಲ್ಲನ್ರಿ. ಒಂದು ಸಮಾಜವಾಗಿ ನಾವು ಅದನ್ನ ಹ್ಯಾಂಗ ನೋಡ್ಬೇಕು? ನೇಹಾ ಅಂತ ಹೆಣ್ಮಗಳು, ಅದಕ್ಕೆ ಮುಂಚೆ ಇನ್ನೊಂದು ಮುಸ್ಲಿಂ ಹೆಣ್ಮಗಳು, ಅದಕ್ಕೆ ಮುಂಚೆ ಇನ್ನೊಬ್ರು ಹೆಣ್ಮಗಳು, ಹತ್ತು ಕೇಸ್ ನಡೆದೈತಿ. ನಾವು ಸಮಾಜದಲ್ಲಿ ಜವಾಬ್ದಾರಿ ಹೆಣ್ಮಕ್ಳು, ಈ ದೇಶದಾಗ ಹಿಂಗೆ ಯಾಕೆ ನಡೆಯಕ್ಕಾಗೈತಿ, ಹೆಣ್ಮಕ್ಳ ಮೇಲೆ ಯಾಕೆ ಈ ದೌರ್ಜನ್ಯ ನಡೆಯಕತ್ತೈತಿ, ಈ ಹುಡುಗರಿಗೆ ಏನಾಗೈತಿ, ಪ್ರೀತಿ ಪ್ರೇಮ ಅಂತ ಮಾಡ್ಕೊಂಡು ಹಿಂಗೆ ನೋಡ್ಕೊಳ್ತಿದಾವಲ್ಲ. ನಾವೆಲ್ಲ ಕೂತು ಯೋಚನೆ ಮಾಡುವುದು ಬಿಟ್ಟು ಅದಕ್ಕೊಂದು ಜಾತಿ ಲೇಪನ ಹಾಕ್ತೇನೆ, ಅದಕ್ಕೊಂದು ಧರ್ಮದ ಲೇಪನ ಹಾಕ್ತೇನೆ, ಹೆಣದ ಮೇಲೆ ರಾಜಕೀಯ ಮಾಡ್ತೇನೆ, ಹೆಣಬಾಕ ತಂದಿದ್ದ. ನಿಜವಾಗ್ಲೂ ನಿನ್ಗೆ ಹೆಣ್ಮಕ್ಳ ಮೇಲೆ ಅಷ್ಟು ಕಷ್ಟ ಇದ್ರೆ ಈ ಮಹಾಪ್ರಭುವಿನ ಬಿಜೆಪಿ ಪಾರ್ಟಿ ಎಲ್ಲಾ ಹೆಣ್ಮಕ್ಳನ್ನು ಸದಸ್ಯರನ್ನು ನಾನು ಕೇಳ್ತೇನಪ್ಪ, ಆ ಯಾವನೇ ಇರಲಿ ಕಾಮುಕ, ಇದು ಅಶ್ಲೀಲ ಚಿತ್ರ ಅಲ್ಲ, ವಿಕೃತ ಕಾಮ ಇದು. ಅದ್ರಾಗ ಒಂದು ಎರಡ್ ಸಾವಿರ ಮೂರ್ ಸಾವಿರ ಹೆಣ್ಮಕ್ಳು ಕಾಣ್ತಿಲ್ಲ ನಿನಗ? ಹಿಂದೂಗಳಲ್ಲೇನು? ಅದಕ್ಕೊಂದು ಪ್ರತಿಭಟನೆ ಮಾಡಿದ್ರೆ ನೀವು, ಯಾಕಂದ್ರೆ ಅದಕ್ಕೆ ರಾಜಕಾರಣ ಇಲ್ಲ, ಇವ್ರ ಕಡೆಯವರಲ್ಲ. ನೋಡಿ, ನಾವು ಈಗ ಪ್ರಶ್ನೆ ಮಾಡದಿದ್ರ, ನಮ್ಮೊಳಗೆ ನಾವು ಕೂತ್ಕೊಂಡು ಯೋಚನೆ ಮಾಡ್ದಿದ್ರ, ಎಲ್ಲಾ ರಾಜಕೀಯ ಪಕ್ಷಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.